Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಮಂಗಳವಾರ. ಇವತ್ತು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು ಅಲ್ವಾ? ಮಂಗಳವಾರ ಶುಕ್ರವಾರ ನಾವು ಲಕ್ಷ್ಮಿಯ ವಾರ ಅಂತ ಪರಿಗಣಿಸ್ತೀವಿ. ಸಾಮಾನ್ಯವಾಗಿ ಮಂಗಳವಾರ ಮತ್ತು ಶುಕ್ರವಾರ ದಿನ ಮಾತೆ ಮಹಾಲಕ್ಷ್ಮಿನ ಪ್ರತಿಯೊಬ್ಬರ ಮನೇಲೂ ಸಹ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡೇ ಮಾಡ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ನೋಡಿ, ನಾನು ನಿಮ್ಗೆ ಇಲ್ಲಿ 1 ರೂಪಾಯಿ ಕಾಯಿನನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ 1 ರೂಪಾಯಿ ಕಾಯಿನ್ನ ನಾವು ಬಳಸ್ಕೊಂಡು ಮತ್ತು 5 ಲವಂಗವನ್ನು ಸಹ ಬಳಸ್ಕೊಂಡು ಇವತ್ತೊಂದು ದಿನ ರಾತ್ರಿ ನಾವು ಮಲಗುವ ಮುನ್ನ, ಅಂದರೆ ಎಲ್ಲರೂ ಮಲಗಿದ ನಂತರ ಗುಪ್ತವಾಗಿ 10 ಗಂಟೆ ಮೇಲೆ 12 ಗಂಟೆ ಒಳಗಡೆ ಈ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಬಂದಿರುವಂತಹ ಹಣಕಾಸಿನ ದಾರಿದ್ರ್ಯತೆಯನ್ನು ನಿವಾರಣೆ ಮಾಡಿಕೊಂಡು ಹಣವನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದೊಂದು ಚಿಕ್ಕ ಕೆಲಸವನ್ನು, ಅಂದರೆ ಈ ಚಿಕ್ಕದಾದಂಥ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ನಿವಾರಣೆ ಆಗುತ್ತೆ. ಕಷ್ಟಗಳು, ದಾರಿದ್ರ್ಯತೆಗಳು, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಈ ರೀತಿ ಇರುವಂತಹ ಹಲವಾರು ಸಮಸ್ಯೆಗಳನ್ನ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ತುಂಬ ಸುಲಭವಾಗಿ ನಿಮ್ಮ ಸಮಸ್ಯೆನ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಈ ತಂತ್ರ ಪರಿಹಾರನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಹಲವಾರು ತಂತ್ರಗಳಲ್ಲಿ ಇದೂ ಒಂದು ತಂತ್ರವನ್ನು ಸಹ ಒಂದು ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುವಂಥ ಒಂದು ತಂತ್ರ ಇದಾಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಹಣದ ದಾರಿದ್ರ್ಯತೆಯನ್ನು ನಿವಾರಣೆ ಮಾಡಿಕೊಂಡು ಹಣನ ವೃದ್ಧಿಸ್ಕೋಬೇಕು, ನಾವು ಹಣನ ನಮ್ಮ ಮನೆಯಲ್ಲಿ ಹೆಚ್ಚಿಸ್ಕೋಬೇಕು ಅಂತಂದರೆ ಇದೊಂದು ತಂತ್ರ ಪರಿಹಾರನ ಇವತ್ತಿನ ದಿನ ರಾತ್ರಿ ಎಲ್ಲರೂ ಮಲಗಿದ ನಂತರ ನೀವು 10 ಗಂಟೆ ಮೇಲೆ 12 ಗಂಟೆ ಒಳಗಡೆ ಇದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೂಪಾಯಿ ಕಾಯಿನ್ ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ರೆಮಿಡಿನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ತಂತ್ರ ಪರಿಹಾರನ ಮಾಡಿದ ಮೇಲೆ ನಿಮಗೇನೆ ಗೊತ್ತಾಗುತ್ತೆ, ಇದನ್ನ ಮಾಡಿದ ನಂತರ ನಿಮಗೆ ಹಣ ಎಷ್ಟರ ಮಟ್ಟಿಗೆ ನಿಮಗೆ ವೃದ್ಧಿಯಾಗುತ್ತೆ, ಅಂದರೆ ಮನೆಯಲ್ಲಿ ಹಣ ಎಷ್ಟರ ಮಟ್ಟಿಗೆ ನಿಮಗೆ ವೃದ್ಧಿಯಾಗುತ್ತೆ ಅಂತ ಹೇಳಿ. ಹೌದು ಫ್ರೆಂಡ್ಸ್, ಅಂತಹ ಒಂದು ಅದ್ಭುತವಾದಂತಹ ಇದೊಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನಾವು ಜೀವನದಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ, ತಿಳಿದೋ ತಿಳಿದೇನೋ, ನಮಗೆ ಗಮನಕ್ಕೆ ಬರದೇನೆ ಕೆಲವೊಂದು ತಪ್ಪುಗಳನ್ನ ಮಾಡಿರ್ತೀವಿ ಅಲ್ವಾ? ಆದರೆ ಗೊತ್ತು ಗೊತ್ತಿದ್ದೂ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆ ಇರಲ್ಲ. ಗೊತ್ತಿಲ್ಲದೇ ಮಾಡುವಂತಹ ತಪ್ಪಿಗೆ ಕ್ಷಮೆ ಇರುತ್ತೆ ಅಂತಲೇ ಹೇಳ್ಬೋದು. ಗೊತ್ತಿಲ್ಲದೇ ಮಾಡುವಂತಹ ತಪ್ಪಿಗೆ ದೇವರಲ್ಲಿ ನಮಗೆ ಕ್ಷಮೆ ಸಿಗುತ್ತೆ. ಆದರೆ ಗೊತ್ತಿದ್ರೂ ಸಹ ನಾವು ಕೆಲವೊಂದು ಸರಿ ತಪ್ಪು ಮಾಡಿಬಿಡ್ತೀವಿ. ಅಂತಹ ಸಮಯದಲ್ಲಿ ನಾವು ಮಾತೆ ಮಹಾಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗ್ಬಿಡ್ತೀವಿ. ಮಾತೆ ಮಹಾಲಕ್ಷ್ಮಿ ನಾವು ತಪ್ಪು ಮಾಡಿದ್ದೀವಿ ಅಂತ ಗೊತ್ತಾದರೆ ಸಾಕು ಫ್ರೆಂಡ್ಸ್, ಅಂತಹ ಮನೆಗೆ ಮಾತೆ ಮಹಾಲಕ್ಷ್ಮಿ ಕಾಲು ಸಹ ಇಡಲ್ಲ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತಂದರೆ ಮೊದಲು ನಾವು ನಮ್ಮ ಮನೆಯಲ್ಲಿರುವಂತಹ ಕೆಲವೊಂದು ತಪ್ಪುಗಳನ್ನ ನಾವು ಸರಿ ಮಾಡ್ಕೋಬೇಕು. ಜೊತೆಗೆ ಮನೇನ ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಮನೇನ ಸ್ವಚ್ಛವಾಗಿ ಇಟ್ಕೊಂಡು ನಾವು ಸರಿದಾರಿ ನಡೀತಾ ಇದ್ದರೆ ಮಾತ್ರ ನಮಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗೋದು. ಎಲ್ಲಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಬಂದು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ನಿಲ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಈಗ ಸಾಮಾನ್ಯವಾಗಿ ನಾವು ನೋಡೋದಾದರೆ ಪ್ರತಿನಿತ್ಯದ ಜೀವನದಲ್ಲಿ ಜಂಜಾಟ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಅಂತಹ ಜಂಜಾಟದಲ್ಲಿ ನಾವು ಮನೆಯಲ್ಲಿ ಸಿಗುವಂತಹ ಕೆಲವೊಂದು ಕಾಯಿನ್ಗಳಾಗಿರ್ಬೋದು, ಇಲ್ಲ ನೋಟ್ಗಳಾಗಿರ್ಬೋದು, ಇಂತಹ ನೋಟ್ಗಳಾಗಿರೋ ಕಾಯಿನ್ಗಳನ್ನು ಸಹ ನಾವು ಅಲ್ಲಿ ಇಲ್ಲಿ ಇಟ್ಬಿಡ್ತೀವಿ. ಅಂದರೆ ಈಗ ಮನೆ ಹೊರಗಡೆ ಹೋಗಿ ಈಗ ಒಂದು ಅಂಗಡಿಗಾದರೂ ಹೋಗಿದ್ದು ಬರ್ತೀವಿ, ಇಲ್ಲ ಎಲ್ಲರೂ ಹೊರಗಡೆ ಹೋಗಿ ಬಂದ ತಕ್ಷಣ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಹೇಳಿ, ವ್ಯಾಂಟಿ ಬ್ಯಾಗಿಂದ ದುಡ್ಡನ್ನ ತೆಗಿತೀವಿ. ತೆಗೆದು ನಾವು ಕಾಯಿನ್ ಇರ್ಬೋದು ಇಲ್ಲ ನೋಟ್ ಆಗಿರ್ಬೋದು ಅಲ್ಲಿ ಇಲ್ಲಿ ಇಟ್ಬಿಡ್ತೀವಿ. ಇಟ್ಬಿಟ್ಟಾಗ ನಮಗೆ ಏನಾಗುತ್ತೆ ಹೇಳಿ, ಮರೆತು ಬಿಡ್ತೀವಿ. ಆ ಗ್ಯಾಪ್ನ ಬಂದರೂ ಸಹ ನಾ ಆಮೇಲೆ ಎತ್ತಿಟ್ಕೊಂಡ್ರೆ ಆಯಿತು ಬಿಡಿ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ನಾವು ಮಾಡುವಂಥ ತಪ್ಪು ಅದೇ. ನಾವು ದುಡ್ಡಿನ ವಿಷಯದಲ್ಲಾಗಿರ್ಬೋದು, ನಾವು ಮತ್ತು ಅಂದರೆ ಕಾಯಿನ್ ವಿಷಯದಲ್ಲಾಗಿರ್ಬೋದು, ಇಲ್ಲ ಲೋಟ್ ವಿಷಯದಲ್ಲಾಗಿರ್ಬೋದು, ನಾವು ನೆಗ್ಲೆಕ್ಟ್ನ ಮಾಡೋಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಯಾಕೆಂತಂದರೆ ನಾವು ಹಣನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ನಾವು ಪರಿಗಣಿಸ್ತೀವಿ ಅಲ್ವಾ? ಹಣನ ನಾವು ಅಲ್ಲಿ ಇಲ್ಲಿ ಮನೇಲಿ ಇಡೋದನ್ನ ಮೊದಲು ತಪ್ಪಿಸ್ಬೇಕು. ಅದು ನಮಗೆ ಗೊತ್ತಿದ್ದು ಸಹ ಮಾಡುವಂತಹ ತಪ್ಪು ಅಂತಲೇ ಹೇಳ್ಬೋದು. ಹಾಗಾಗಿ ಈ ರೀತಿ ನಾವು ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಕೋಪಕ್ಕೆ ಗುರಿಯಾಗ್ತೀವಿ. ಹಾಗಾಗಿ ನಾವು ಕಾಯಿನ್ಗಳಾಗಿರ್ಬೋದು, ನೋಟ್ಗಳಾಗಿರ್ಬೋದು ಮನೆಯಲ್ಲಿ ಅಲ್ಲಿ ಇಲ್ಲಿ ಹಿಡದೇನೆ ಎಲ್ಲವನ್ನು ಸಹ ಒಂದು ಬಾಕ್ಸ್ ಇಟ್ಕೊಂಡು ಅಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಧಾವಿಸಿ ಬರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನಾವು ಎಲ್ಲಿ ಹಣಕ್ಕೆ ನಾವು ಗೌರವ ಕೊಡ್ತೀವಿ, ಭಕ್ತಿ ಭಾವದಿಂದ ನಾವು ಹಣವನ್ನು ನೋಡ್ತೀವಿ. ಮತ್ತು ಕೆಲವರು ಸಾಮಾನ್ಯವಾಗಿ ನೋಡೋದಾದರೆ ಕೆಲವರು ಬಂದ ತಕ್ಷಣ ವ್ಯಾಂಟಿ ಬ್ಯಾಗಲ್ಲಿ ದುಡ್ಡಿರುತ್ತೆ, ಆದರೂ ಸಹ ಹೊರಗಡೆಯಿಂದ ಬಂದ ತಕ್ಷಣ ಏನು ಮಾಡ್ತೀವಿ ಹೇಳಿ, ನಾವು ನಮ್ಗೆ ಗೊತ್ತಿರುತ್ತೆ ದುಡ್ಡಿದೆ ಅಂತ, ಆದರೂ ಸಹ ಪಾಕೆಟ್ ಅಂದರೆ ಜೆಂಟ್ಸ್ ಆಗಿದ್ರೆ ಪಾಕೆಟ್ನ ಬಿಸಾಕ್ಬಿಡೋದಾಗಿರ್ಬೋದು, ಇಲ್ಲ ಲೇಡೀಸ್ ಆಗಿದ್ದರೆ ವ್ಯಾಂಟಿ ಬ್ಯಾಗ್ನ ಎಸ್ಬಿಡೋದಾಗಿರ್ಬೋದು ಮನೆಯಲ್ಲಿ, ಆ ರೀತಿ ಎಲ್ಲ ಮಾಡ್ತಾರೆ. ಆದರೆ ಅದ್ರ ಒಳಗಡೆ ದುಡ್ಡಿರುತ್ತಲ್ವ, ಆದರೆ ಅದನ್ನು ನಾವು ಗಮನಕ್ಕೆ ತಗೊಳ್ಳಲ್ಲ. ಫ್ರೆಂಡ್ಸ್, ಅಂತಹ ಒಂದು ವಿಷಯಗಳನ್ನ ನಾವು ಗಮನಕ್ಕೆ ತೆಗೆದುಕೊಳ್ಳೋಕೆ ಹೋಗಲ್ಲ. ನಾವೇನು ಮಾಡ್ತೀವಿ, ಬಂದ ತಕ್ಷಣ ನಾವು ಅದನ್ನು ಹೊರಗಡೆ ಅಂದರೆ ಮನೆಯಲ್ಲಿ ವ್ಯಾಂಟಿ ಬ್ಯಾಗ್ನ ಅಲ್ಲಿ ಇಲ್ಲಿ ಇಟ್ಬಿಡ್ತೀವಿ. ಇಟ್ಬಿಟ್ಟು ಅಯ್ಯೋ ಬೇಕಾದಾಗ ಎತ್ತಿಟ್ಕೊಂಡ್ರೆ ಆಯಿತು ಬಿಡು ಅಂತ ಹೇಳಿ ನಾವು ಅನ್ಕೋತೀವಿ. ಆದರೆ ಅದರೊಳಗೆ ದುಡ್ಡಿರುತ್ತಲ್ವ, ಅದನ್ನು ನಾವು ಆದಷ್ಟು ಜೋಪಾನ ಮಾಡಿಟ್ಕೊಳ್ಬೇಕು. ನಾವು ಕಾಯಿನ್ಗಳು ಅಂತ ಹೇಳಿ ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಕಾಯಿನ್ಗಳ ಸೌಂಡು ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ. ಕಾಯಿನ್ಗಳು ಒಂದೊಂದು ರೂಪಾಯಿ ಸೇರಿದ್ರೇ ಅಲ್ವಾ ನಿಮಗೆ 100 ರೂಪಾಯಿ ಆಗೋದು, 1000 ರೂಪಾಯಿ ಆಗೋದು, ಲಕ್ಷ ಆಗೋದು. ಹೌದು ಫ್ರೆಂಡ್ಸ್, ಹಾಗಾಗಿ ನಾವು ಯಾವುದೇ 1 ರೂಪಾಯಿ ಆಗಿರ್ಬೋದು, 2 ರೂಪಾಯಿ ಆಗಿರ್ಬೋದು, ಇಲ್ಲ ಒಂದು 5 ರೂಪಾಯಿ ಕಾಯಿನ್ ಆಗಿರ್ಬೋದು, ಈ ರೀತಿ ಯಾವುದೇ ಒಂದು ಕಾಯಿನ್ ಸಿಕ್ಕಿದ್ರೂ ಸಹ ನಾವು ಆದಷ್ಟು ಒಂದು ಕಡೆ ಶೇಖರಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಲಿದು ಬರ್ತಾರೆ. ನಾವು ಬೇಡಿದಂಥ ವರಗಳನ್ನ ಸಹ ಅವರು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಯ ಕೋಪಕ್ಕೆ ಒಂದ್ಸಲ ಗುರಿಯಾದರೆ ಸಾಕು ಫ್ರೆಂಡ್ಸ್, ಖಂಡಿತ ಮಾತೆ ಮಹಾಲಕ್ಷ್ಮಿ ನಮಗೆ ಅಂದರೆ ಕ್ಷಮೆ ಸಿಗಲ್ಲ. ಅಂದರೆ ಮಾತೆ ಮಹಾಲಕ್ಷ್ಮಿ ಹತ್ರ ನಮಗೆ ಕ್ಷಮೆ ಸಿಗಲ್ಲ. ಮತ್ತು ಅಂತಹ ಮನೆಗೂ ಸಹ ಮಾತೆ ಮಹಾಲಕ್ಷ್ಮಿ ಕಾಲು ಸಹ ಇಡಲ್ಲ ಅಲ್ವಾ. ಅಕಸ್ಮಾತ್ ಏನಾದ್ರು ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿದು ಬಂದ್ಬಿಡ್ತಾರೆ ಸಾಕು, ಸುಖ ಸಂತೋಷ ಭೋಗ ಭಾಗ್ಯಗಳೇ ನಮಗೆ ಲಭಿಸುತ್ತೆ ಅಂತ ಅನ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ ಈಗ ನಾವು ಭೂಮಿ ಮೇಲೆ ನಾವು ಒಂದು ಜೀವನನ ಒಂದು ಸುಂದರವಾದಂಥ ಒಂದು ಜೀವನ ಮಾಡಬೇಕು ಅಂತಂದರೆ ನಮಗೆ ಪ್ರತಿಯೊಬ್ಬರಿಗೂ ಸಹ ಹಣದ ಅವಶ್ಯಕತೆ ತುಂಬಾ ಮುಖ್ಯ ಅಲ್ವಾ. ಹಣ ಇದ್ರೇ ಅಲ್ವಾ ನಾವು ಜೀವನ ಮಾಡೋಕ್ಕಾಗೋದು. ನಮಗೆ ಹಣನೇ ಇಲ್ಲ ಅಂತಂದರೆ ನಾವು ಪ್ರತಿಯೊಂದು ಕೆಲಸ ಕಾರ್ಯಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಆಗಿರ್ಬೋದು, ಇಲ್ಲ ನಮ್ಮ ಒಂದು ದಿನನಿತ್ಯದ ಒಂದು ಜೀವನದಲ್ಲಿ ನಮಗೆ ನಮ್ಮ ದಿನನಿತ್ಯದ ಜೀವನ ಸರಾಗವಾಗಿ ನಮಗೆ ನಡೀಬೇಕು ಮತ್ತು ನಮ್ಮ ಹೊಟ್ಟೆ ತುಂಬಬೇಕು ಅಂತ ಅಂದರೆ ನಮಗೆ ಮುಖ್ಯವಾಗಿ ಹಣ ಬೇಕು. ಹಣ ಇದ್ರೇ ಅಲ್ವಾ ನಮಗೆ ಎಲ್ಲವೂ ಸಿಗೋದು. ಊಟ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಸಹ ನಮಗೆ ಹಣದಿಂದನೇ ಅಂತ ಅಂದಾಗ ಹಣಕ್ಕೆ ನಾವು ಆದಷ್ಟು ಗೌರವ ಕೊಟ್ಟು ಭಕ್ತಿ ಭಾವದಿಂದ ಕಾಣಿ ಅದನ್ನ ಜೋಪಾನ ಮಾಡಬೇಕಾಗುತ್ತೆ. ಆದಷ್ಟು ದುಡ್ಡನ್ನ ನಾವು ಲಿಮಿಟಾಗಿ ಖರ್ಚು ಮಾಡಬೇಕಾಗುತ್ತೆ. ಯಾಕೆಂತಂದರೆ ಈಗಿನ ಜನ್ರೇಷನಲ್ಲಿ ದುಡ್ಡನ್ನ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಅಲ್ವಾ. ಆದರೆ ಬಂದಂಥ ಹಣನ ನಾವು ಆದಷ್ಟು ನಾವು ಖರ್ಚು ಕಡಿಮೆ ಮಾಡಿ ಆದಷ್ಟು ಹಣನ ಶೇಖರಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಮುಂದೆ ಒಂದು ದಿನ ಯಾವುದಾದ್ರೂ ಒಂದು ಸಮಸ್ಯೆ, ದೊಡ್ಡದಾದಂಥ ಸಮಸ್ಯೆ ಯಾರಿಗೂ ಬರೋದು ಬೇಡ, ಆದರೆ ನನಗೆ ಹೇಳ್ತಾ ಇರೋದು ಮುಂದೊಂದು ದಿನ ಬರುವಂತಹ ಯಾವುದಾದ್ರು ಒಂದು ಸಮಸ್ಯೆಗೆ ನಮ್ಮ ಹಣನೇ ನಮಗೆ ಹೆಲ್ಪ್ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಆಗ ನಾವು ಬೇರೆಯವ್ರ ಹತ್ರ ಕೈ ಚಾಚುವಂಥ ಅವಶ್ಯಕತೆಯೂ ಇರಲ್ಲ. ಅದ್ರ ಜೊತೆಗೆ ಸಾಲ ಮಾಡುವಂತಹ ಒಂದು ಅನಿವಾರ್ಯನೂ ಸಹ ನಮಗೆ ಬರಲ್ಲ ಅಂತಲೂ ಹೇಳ್ಬೋದು. ಸಾಲ ಮಾಡಿ ನಾವು ಸಾಲಕ್ಕೆ ಸಿಗಾಕೊಂಡು ನಾವು ಸಾಲ ಕಟ್ಟೋಕ್ಕಾಗ್ದೇ ಒದ್ದಾಡಿ ಕೊರಗುವ ಬದಲು ನಮ್ಮ ಹತ್ರ ಇರುವಂಥ ಹಣನೇ ನಾವು ಲಿಮಿಟಾಗಿ ಖರ್ಚು ಮಾಡಿಕೊಂಡು ನಾವು ಹಣನ ನಾವು ಶೇಖರಣೆ ಮಾಡ್ಕೊಂಡು ಬರೋದ್ರಿಂದನೂ ಸಹ ನಮ್ಮಲ್ಲಿರುವಂತಹ ಕೆಲವೊಂದು ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಆದರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಬೇಕಾಗಿರೋದೇನು ಹೇಳಿ? ದೇವರ ಕೃಪೆ, ಅಂದರೆ ಲಕ್ಷ್ಮೀ ಮಾತೆಯ ಕೃಪೆ. ಲಕ್ಷ್ಮಿ ಎಲ್ಲಿ ಇರ್ತಾರೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ಯಾರ ಮನೆಯಲ್ಲಿ ಇರ್ತಾರೋ ಅಂಥವ್ರಿಗೆ ಯಾವುದೇ ಒಂದು ಹಣಕಾಸಿನ ಸಮಸ್ಯೆನೂ ಸಹ ಇರಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಅಲ್ವಾ. ಹಾಗಾಗಿ ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು ತುಂಬಾ ಕಷ್ಟ. ಆದರೆ ಒಂದು ಸಲ ಅವರು ಒಲಿದು ಬತ್ತು ಅಂದರೆ ನಮಗೆ ಸುಖ, ನಮ್ಮ ಜೀವನದಲ್ಲಿ ಸುಖ ಸಂತೋಷ ಭೋಗ ಭಾಗ್ಯಗಳೇ ಲಭಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಎಂಥವರ ಮನೇಲಿ ಇರ್ತಾರೆ ಅಂತಂದರೆ ಯಾರ ಮನೆ ಸ್ವಚ್ಛವಾಗಿರುತ್ತೋ, ಭಕ್ತಿ ಭಾವದಿಂದ ಗೌರವದಿಂದ ಇರುತ್ತೋ, ಮತ್ತು ಯಾರ ಮನೆಯಲ್ಲಿ ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ಸಾಗಿಸ್ತಾ ಇರ್ತಾರೋ, ನಮ್ಮ ದಿನನಿತ್ಯದ ಜೀವನವನ್ನು ನಾವು ಸರಾಗವಾಗಿ ಸಾಗಿಸ್ತಾ ಇರ್ತೇವೆ, ಅಂದರೆ ಸರಿದಾರಿಲಿ ನಾವು ಸಾಗಿಸ್ತಾ ಇರ್ತೀವೋ ಅಂಥವರ ಮನೆಗೆ ಮಾತೆ ಮಹಾಲಕ್ಷ್ಮಿ ಕಾಲಿಡೋದು ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂದರೆ ಅಂತಹ ಮನೆಗೆ ಮಾತ್ರ ಮಾತೆ ಮಹಾಲಕ್ಷ್ಮಿ ಅಂದರೆ ಎಲ್ಲಿ ಯಾರ ಮನೆಯಲ್ಲಿ ಗೌರವವಿರುತ್ತೋ, ಭಕ್ತಿ ಭಾವದಿಂದ ಕಾಣ್ತಾರೋ, ಮತ್ತು ಹೆಣ್ಮಕ್ಳಿಗೆ ಎಲ್ಲಿ ಗೌರವ ಸಿಗುತ್ತೋ ಅಂತಹ ಜಾಗದಲ್ಲಿ ಮಾತೆ ಅಂತಹ ಜಾಗದಲ್ಲಿ ಮಾತ್ರ ಮಾತೆ ಮಹಾಲಕ್ಷ್ಮಿ ಅವರು ತಾಂಡವಾಡೋದು ಅಂತಲೂ ಸಹ ನಾವು ಹೇಳ್ಬೋದು. ಹಂಗಂತ ಹೇಳಿ ನಮಗೆ ಪುರಾಣದಲ್ಲಾಗಿರ್ಬೋದು, ಪುಣ್ಯ ಕಥೆಗಳಲ್ಲಾಗಿರ್ಬೋದು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ, ಅಂದರೆ ಇವತ್ತಿನ ದಿನ ಅಂದರೆ ಮಾತೆ ಮಹಾಲಕ್ಷ್ಮಿನ ನಮಗೆ ನಾವು ಒಲಿಸ್ಕೋಬೇಕು, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗಬೇಕು, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಕಾಲಿಟ್ಟು ಬಂದು ನಮಗೆಲ್ಲದರಲ್ಲೂ ಭೋಗ್ಯ ಭಾಗ್ಯಗಳನ್ನ ಅವರು ಕರುಣಿಸಬೇಕು ಅಂತಂದರೆ ಇವತ್ತು ಹಣದ ದಾರಿದ್ರ್ಯತೆನ ನಿವಾರಣೆ ಮಾಡಿಕೊಳ್ಳುವಂಥ ಒಂದು ಅದ್ಭುತದಲ್ಲಿ ಅದ್ಭುತ ಪರಿಹಾರನ ನಾನು ಇವತ್ತಿನ ದಿನ ತಂದಿದ್ದೀನಿ. ಈ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಇಂಥ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೀವನ ದಿಕ್ಕೇ ಬದಲಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಹಣಕಾಸಿಗೆ ಸಂಬಂಧಿಸಿದಂಥ ದಾರಿದ್ರ್ಯತೆಯನ್ನು ತುಂಬ ಸುಲಭವಾಗಿ ನಿವಾರಣೆ ಮಾಡ್ಕೋಬೋದು. ಅದೃಷ್ಟ ಅನ್ನೋದು ನಿಮ್ಮ ಬೆನ್ನ ಹಿಂದೆಯೇ ಇರುತ್ತೆ ಅಂತ ನೀವು ಹೇಳ್ಬೋದು. ಕೋಟಿ ಕೋಟಿ ಸಂಪಾದನೆ ಮಾಡುವಂಥ ಒಂದು ಯೋಗಕಾರಕವಾದಂಥ ಒಂದು ಅದ್ಭುತವಾದಂತಹ ಒಂದು ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ನಿಮ್ಮ ಕಷ್ಟಗಳು ಬಗೆಹರಿದು ಅದೃಷ್ಟನೇ ನಿಮ್ಮನ್ನು ಹುಡುಕಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಾವು ಇವತ್ತಿನ ದಿನ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ ಹಣದ ವೃದ್ಧಿಗಾಗಿ, ಹಣನ ವೃದ್ಧಿಸ್ಕೊಳ್ಳೋಕ್ಕೋಸ್ಕರ ಮಾಡ್ಕೊಳ್ಳುವಂತಹ ಒಂದು ತಂತ್ರ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ತಂತ್ರ ಹಣಕ್ಕೆ ಸಂಬಂಧಿಸಿದ ತಂತ್ರವಾದ್ದರಿಂದ ರಾತ್ರಿ ಎಲ್ಲರೂ ಮಲಗಿದ ನಂತರ ಅಂದರೆ 10 ಗಂಟೆ ಮೇಲೆ 12 ಗಂಟೆ ಮಾಡಿಕೊಳ್ಳುವಂತಹ, ಅದರಲ್ಲೂ ಗುಪ್ತವಾಗಿ ಅಂದರೆ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಮಾಡಿಕೊಳ್ಳುವಂತಹ ತಂತ್ರ ಪರಿಹಾರ. ಇವತ್ತೊಂದು ದಿನ ನೀವು ಯಥಾ ಪ್ರಕಾರವಾಗಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡಿಕೊಂಡು ನಂತರ ನೀವು ಯಾವ ರೀತಿ ನೀವು ನಿಮ್ಮ ಮನೆ ದೇವರಾಗಿರ್ಬೋದು, ಇಲ್ಲ ನೀವು ಪೂಜೆ ಮಾಡುವಂತಹ ದೇವರಾಗಿರ್ಬೋದು, ಇಲ್ಲ ಫಸ್ಟು ಪ್ರತಿಯೊಬ್ಬರು ಸಹ ಮನೆ ದೇವರಿಗೇ ಪೂಜೆ ಮಾಡಿ, ನಂತರ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಸಹ ಫೋಟೋನ ಇಟ್ಟು ನೀವು ಅವ್ರಿಗೂ ಸಹ ನೀವು ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಅಂದರೆ ಗೋಧೂಳಿಯ ಸಮಯದಲ್ಲೇ ಇದನ್ನು ಮಾಡ್ಕೊಳ್ಳಿ. ಅಂದರೆ ಪೂಜೆ ಪುರಸ್ಕಾರ ಎಲ್ಲ ಮನೆಯಲ್ಲಿ ಮಾಡಿ ನೀವು ಒಂದು ಸಾಂಬ್ರಾಣಿನೂ ಸಹ ನೀವು ಹಾಕೊಳ್ಳಿ. ಹಾಕಿದ ನಂತರ ನೀವು ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಇದನ್ನ ನಾವು ಹಣದ ದಾರಿದ್ರ್ಯತೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಮತ್ತು ಹಣನ ವೃದ್ಧಿಸ್ಕೋಬೇಕು. ಮೇನ್ ಪಾಯಿಂಟ್ ಇಲ್ಲಿ ಏನಂತಂದರೆ ಹಣದ ದಾರಿದ್ರ್ಯತೆ ನಿವಾರಣೆ ಮಾಡಿಕೊಂಡು ಹಣನ ನಾವು ಹೆಚ್ಚಾಗಿ ವೃದ್ಧಿಸಿ, ಹಣನ ಹೆಚ್ಚಾಗಿ ವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡುವಂತಹ ತಂತ್ರ ಪರಿಹಾರ ಇದು. ಹಾಗಾಗಿ ನೀವು ಗೋಧೂಳಿಯ ಸಮಯದಲ್ಲಿ ನೋಡಿ, ನಾನು ಇಲ್ಲಿ ನಿಮಗೆ ಒಂದು ಕೆಂಪು ಬಣ್ಣದ ಒಂದು ಬಟ್ಟೆನ ತೋರಿಸ್ತಾ, ಅಂದರೆ ಬ್ಲೌಸ್ ಪೀಸ್ನ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂಥ ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ನಂತರ ನಾನು ನಿಮಗೆ ಇಲ್ಲಿ ಮೊದಲೇ ತೋರಿಸಿದಂತೆ ನಿಮಗೆ 1 ರೂಪಾಯಿ ಕಾಯಿನ್ ಸಹ ನಾನು ನಿಮಗೆ ತೋರಿಸ್ಕೊತಾ ಇದ್ದೀನಿ. ಈ 1 ರೂಪಾಯಿ ಕಾಯಿನ್ ಸಹ ಈ ಒಂದು ಬಟ್ಟೆಯಲ್ಲಿ ಈ ರೀತಿ ಹಾಕೊಳ್ಳಿ. ಹಾಕೊಂಡು ನಂತರ ನೀವು ನೋಡಿ, ನಾನಿಲ್ಲಿ ನಿಮಗೆ 5 ಲವಂಗನ ತೋರಿಸ್ತಾ ಇದ್ದೀನಿ. 5 ಲವಂಗಗಳನ್ನ ತೋರಿಸ್ತಾ ಇದ್ದೀನಿ ಅಲ್ವಾ. ಈ 5 ಲವಂಗನೂ ಸಹ ಈ ಒಂದು ಅಂದರೆ ಈ ಒಂದು ಬಟ್ಟೆಯಲ್ಲಿ ಹಾಕೊಂಡು ನೀವು ಇದನ್ನು ನೋಡಿ ಈ ರೀತಿ ಫೋಲ್ಡ್ ಮಾಡೋಕೆ ಹೋಗ್ಬೇಡಿ. ಈ ರೀತಿ ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ಇಡಿ.
ಫ್ರೆಂಡ್ಸ್, ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಮಾತೆ ಮಹಾಲಕ್ಷ್ಮಿಯ ಫೋಟೋನೇ ಒಂದೇ ಇದೆ ನಮಗೆ. ಅದರಲ್ಲಿ ವಿಷ್ಣು ದೇವರು ಅಂದರೆ ವಿಷ್ಣು ತಂದೆ ಲಕ್ಷ್ಮಿ ಜೊತೆ ಇಲ್ಲ ಅಂತ ಅಂದರೆ ದಯವಿಟ್ಟು ಹೇಳ್ತೀನಿ ಫ್ರೆಂಡ್ಸ್, ಒಂದಿನ ಎರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ಗಂಡ ಹೆಂಡತಿ ಇಬ್ಬರು ಅಂದರೆ ವಿಷ್ಣು ಲಕ್ಷ್ಮಿ ಇರುವಂತಹ ಒಂದು ಚಿಕ್ಕದಾದಂಥ ಒಂದು ಫೋಟೋನ ತಂದಿಟ್ಕೊಳ್ಳಿ. ತಂದಿಟ್ಕೊಳ್ಳೋದ್ರಿಂದ ನಿಮಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರೂ ಸಹ ವಿಷ್ಣು ಮತ್ತು ಲಕ್ಷ್ಮಿ ಫೋಟೋ ಅಂದರೆ ಗಂಡ ಹೆಂಡತಿ ಇಬ್ಬರು ಜೊತೆಲೇ ಇರುವಂತಹ ಒಂದು ಫೋಟೋನ ಚಿಕ್ಕದಾದರೂ ಪರವಾಗಿಲ್ಲ ಫೋಟೋನ ತಂದಿಟ್ಕೊಳ್ಳೋದ್ರಿಂದ ನಿಮಗೆ ಲಕ್ಷ್ಮಿ ಅನುಗ್ರಹವಾಗುತ್ತೆ ಮತ್ತು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮೇಲೆ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಕೆಂಪು ಬಣ್ಣದ ಹೂವನ್ನು ಸಹ ಹಾಕ್ಕೊಳ್ಳಿ. ಜೊತೆಗೆ ಇದಕ್ಕೆ ಕೆಲವೊಂದು ಸುಗಂಧ ಭರಿತವಾದಂತಹ ಕೆಲವೊಂದು ದ್ರವ್ಯಗಳಿರುತ್ತಲ್ವ, ಅದನ್ನು ಸಹ ಹಾಕ್ಕೊಳ್ಳಿ. ಅದ್ರ ಅಂದರೆ ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಹಾಕ್ಕೊಳ್ಳಿ, ಸುಗಂಧ ಭರಿತವಾದಂಥ ದ್ರವ್ಯ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಳಿ. ಬೇಕಾದರೆ ನೀವು ಇದಕ್ಕೆ ಚಕ್ಕೆ ಪೌಡರ್ ಬರುತ್ತೆ ನೋಡಿ, ಆ ಸಿಲಿಕಾನ್ ಪೌಡರ್ ಅಂತ ಕರಿತೀವಿ, ಅದನ್ನು ಸಹ ನೀವು ಇದಕ್ಕೆ ಹಾಕೋಬೋದು. ಅದು ಸಹ ಇದನ್ನು ಅಂದರೆ ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಅದನ್ನು ಸಹ ನೀವು ಹಾಕೋಬೋದು. ನಾನಿಲ್ಲಿ ಲವಂಗನ ತೋರಿಸ್ತಾ ಇದ್ದೀನಲ್ವ, 5 ಲವಂಗನ ನಾನಿಲ್ಲಿ ಏನಕ್ಕೆ ನಾವು ಅಂದರೆ ಈ ಒಂದು ಇದಕ್ಕೆ ಹಾಕೋತಾ ಇದ್ದೀವಿ ಅಂತಂದರೆ, 5 ಲವಂಗ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ ಅಲ್ವಾ. ಹಾಗಾಗಿ ಇದು ಹಣವನ್ನು ಎಳೆದು ಅಂದರೆ ಹಣವನ್ನು ಎಳೆದು ತರುವಂತಹ ಒಂದು ಅಯಸ್ಕಾಂತದ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ಲವಂಗಕ್ಕಿದೆ. ಹಾಗಾಗಿ 5 ಲವಂಗನ ನಾವಿಲ್ಲಿ ಸೇರಿಸ್ಕೊತಾ ಇದ್ದೀವಿ. ಇನ್ನು 1 ರೂಪಾಯಿ ಕಾಯಿನ ನಾವು ಏನಕ್ಕೆ ಇಲ್ಲಿ ಸೇರಿಸ್ಕೊತಾ ಇದ್ದೀವಿ ಅಂತಂದರೆ, ಇದು ಹಣನ ವೃದ್ಧಿಸುತ್ತೆ. ಮಾತೆ ಮಹಾಲಕ್ಷ್ಮಿಗೆ ಕಾಯಿನ್ಸ್ಗಳಂತಂದರೆ ತುಂಬಾ ಪ್ರೀತಿಕಾರಕ. ಇದು ಹಣವನ್ನು ವೃದ್ಧಿಸುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರದ ಒಂದು ಪರಿಹಾರನೇ ಇದು ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ 1 ರೂಪಾಯಿ ಕಾಯಿನ ನಾವಿಲ್ಲಿ ಶೇಖರಣೆ ಮಾಡ್ತಾ ಇದ್ದೀವಿ, ಅಂದರೆ 1 ರೂಪಾಯಿ ಕಾಯಿನ ನಾವಿಲ್ಲಿ ತೆಗೆದುಕೊಳ್ತಾ ಇದ್ದೀವಿ. ಇದ್ರ ಜೊತೆಗೆ ನೀವು ಸ್ವಲ್ಪ ಪಚ್ಚೆ ಕರ್ಪೂರನೂ ಸಹ ಹಾಕ್ಕೊಳ್ಳಿ. ಇದನ್ನು ಹಾಕೊಳ್ಳೋದ್ರಿಂದ ನಿಮ್ಮ ಅಂದರೆ ಪಚ್ಚೆ ಕರ್ಪೂರದ ಒಂದು ಸುವಾಸನೆ ಅಂತಂದರೆ ವಿಷ್ಣು ಮತ್ತು ಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ ಅಲ್ವಾ. ಹಾಗಾಗಿ ಅದನ್ನು ಸ್ವಲ್ಪ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಕ್ಕೂ ಸ್ವಲ್ಪ ಧೂಪ ದೀಪಗಳನ್ನು ತೋರಿಸಿ ಸಾಂಬ್ರಾಣಿ ಹೊಗೆಯಿಂದ ನೀವು ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮಾಡಿ ನೀವು ನಂತರ ಇದನ್ನು ನೀವೇನು ಮಾಡಬೇಕು ಅಂದರೆ ಒಂದು ಗಂಟನ್ನಾಗಿ ಕಟ್ಟಿ, ಈ ರೀತಿ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಕಟ್ಟಿದ ನಂತರ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಇವತ್ತು ಅಂದರೆ ಈಗ ನೀವು ಗೋಧೂಳಿಯ ಸಮಯದಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ ಅಲ್ವಾ, ಮಾಡಿ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ಇದನ್ನು ಪೂಜೆ ಪುರಸ್ಕಾರಗಳನ್ನೆಲ್ಲ ಈ ಒಂದು ಗಂಟಿಗೆ ಮಾಡಿ ಇದನ್ನು ನೀವು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಇಡಿ. ನಂತರ ರಾತ್ರಿ 10 ಗಂಟೆ ಮೇಲೆ ಎಲ್ಲರೂ ಮಲಗಿದ ನಂತರ ನೀವು ಮತ್ತೆ ಒಂದು ಸಲ ಕೈಕಾಲು ತೊಳ್ಕೊಂಡು ನಂತರ ಸ್ವಲ್ಪ ತಲೆಗೆ ಅರಿಶಿನ ನೀರನ್ನು ಹಾಕೊಳ್ಳಿ ಫ್ರೆಂಡ್ಸ್. ಅದನ್ನು ಹಾಕೊಳ್ಳೋದ್ರಿಂದ ಯಾವುದೇ ಒಂದು ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇ ಏನಾದರೂ ಒಂದು ತಪ್ಪುಗಳಾಗಿರುತ್ತಲ್ವ, ಅಂದರೆ ಮಡಿ ಮೈಲಿಗೆ ಅನ್ನೋದು ಇರುತ್ತಲ್ವ ಫ್ರೆಂಡ್ಸ್, ಹಾಗಾಗಿ ಅದೆಲ್ಲ ನಿವಾರಣೆ ಆಗೋದಕ್ಕೋಸ್ಕರ ಅಂತ ಕೈ ಕಾಲು ಮುಖ ತೊಳ್ಕೊಂಡು ಮತ್ತೆ ನೀವು ಒಂದು ಸ್ವಲ್ಪ ಅರಿಶಿನ ನೀರನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ನಂತರ ನಿಮ್ಮ ದೇವ್ರ ಮನೆಗೆ ಹೋಗಿ ನೀವು ಈ ಒಂದು ಗಂಟನ್ನ ಮಾಡಿ ಇಟ್ಟು ಪೂಜೆ ಮಾಡಿ ಇಟ್ಟಿರ್ತೀರ ಅಲ್ವಾ, ಆ ಒಂದು ಗಂಟನ್ನು ತಗೊಂಡೋಗಿ ನೀವು 10 ಗಂಟೆ ಮೇಲೆ 12 ಗಂಟೆ ಒಳಗಡೆ ನೀವು ಸಮಯವನ್ನು ಕರೆಕ್ಟಾಗಿ ನೋಡಿ ಮಾಡ್ಕೊಳ್ಳಿ.
ಒಂದು ನಿಮಿಷನೂ ಸಹ ನೀವು ಹೆಚ್ಚು ಕಡಿಮೆ ಆಗಬಾರ್ದು ಫ್ರೆಂಡ್ಸ್. ಹಾಗಾಗಿ 10 ಗಂಟೆ ಮೇಲೆ 12 ಗಂಟೆ ಒಳಗಡೆ ನೀವು ಈಗ ಒಂದು ಗಂಟನ್ನು ತೆಗೆದುಕೊಂಡೋಗಿ ನೀವು ನಿಮ್ಮ ಮನೆಯ ಬೀರುವಿನ ಒಳಗಡೆ ನೀವು ಇಡಬೇಕಾಗುತ್ತೆ. ಇಟ್ಕೊಂಡು ನೀವು ಯಥಾ ಪ್ರಕಾರವಾಗಿ ನೀವು ಪ್ರತಿನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀರೋ, ಈಗ ಸಾಮಾನ್ಯವಾಗಿ ಕೆಲವರು ಪ್ರತಿನಿತ್ಯ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ವಾರಕ್ಕೆ 2 ಸಲ 3 ಸಲ ಇಲ್ಲ 4 ಸಲ ಮಾಡ್ತಾರೆ ಅಲ್ವಾ. ಒಟ್ಟು ನಿಮ್ಮ ಮನೆಯಲ್ಲಿ ಯಾವ ದಿನ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರೋ ಅವತ್ತಿನ ದಿನವೂ ಸಹ ನೀವು ಬೀರಿನಲ್ಲಿರುವಂಥ ಈ ಒಂದು ಇದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಇದನ್ನು ನೀವು 1 ತಿಂಗಳು ಇಟ್ಕೋಬೋದು, ಇಲ್ಲ 6 ತಿಂಗಳು ಇಟ್ಕೋತೀವಿ ಅಂದರೂ ಸಹ ನೀವು 6 ತಿಂಗಳು ಸಹ ಇಟ್ಕೋಬೋದು. ಯಾಕೆ ಅಂತಂದರೆ ಇದ್ರ ಒಳಗಡೆ ಕೊಳ್ತೋಗಿರುವಂತಹ ಯಾವುದೇ ಒಂದು ವಸ್ತುಗಳನ್ನು ಪದಾರ್ಥಗಳನ್ನು ನಾವು ಸೇರಿಸಿಲ್ಲ. ಹಾಗಾಗಿ ನೀವು 1 ತಿಂಗಳಾದ್ರೂ ಇಟ್ಕೋಬೋದು, ಇಲ್ಲ 6 ತಿಂಗಳಾದರೂ ಇಟ್ಕೋಬೋದು, ಇಲ್ಲ 2 ತಿಂಗ್ಳಿಗೆ ಒಂದ್ಸಲ ಚೇಂಜ್ ಮಾಡ್ತೀವಿ ಅಂತಂದರೆ 2 ತಿಂಗ್ಳಿಗೆ ಒಂದ್ಸಲ ಚೇಂಜ್ ಮಾಡ್ಕೋಬೋದು, ಇಲ್ಲ 15 ದಿನಕ್ಕೆ ಒಂದು ಸಲ ಚೇಂಜ್ ಮಾಡ್ತೀವಿ ಅಂತಂದ್ರೂ ಸಹ ನೀವು ಚೇಂಜ್ ಮಾಡ್ಕೋಬೋದು. ಚೇಂಜ್ ಮಾಡಿ ನೀವು ಇದರ ಒಳಗಡೆ ಇರುವಂತಹ 1 ರೂಪಾಯಿ ಕಾಯಿನ್ನು ಸಹ ನೀವು ಎತ್ಕೊಂಡು ನೀವು ಬೀರಿನಲ್ಲಿ ಇಟ್ಕೊಳ್ಳಿ. ನಂತರ ಲವಂಗನ ನೀವು ಏನು ಮಾಡಬೇಕು ಅಂತಂದರೆ ಯಾವುದಾದ್ರೂ ಹಸಿರು ಗಿಡದ ಮೇಲೆ ಹಾಕಬೇಕಾಗುತ್ತೆ. ಈ ಒಂದು ಬಟ್ಟೆನ ವಾಶ್ ಮಾಡಿ ಎತ್ತಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಮಾಡೋದ್ರಿಂದ ಅಂದರೆ ಈ ಒಂದು ಗಂಟನ್ನು ಬೀರಿನಲ್ಲಿ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಯಥಾ ಪ್ರಕಾರವಾಗಿ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮನೆಯಲ್ಲಿರುವಂತಹ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳು ಎಲ್ಲವೂ ಸಹ ಹಣಕ್ಕೆ ಬಂದಿರುವಂತಹ ದಾರಿದ್ರ್ಯತೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗಂತ ಹೇಳಿ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರದ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದೊಂದು ಪರಿಹಾರ ತಂತ್ರಗಳು ಸಹ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂತಹ ಒಂದು ಅದ್ಭುತ ತಂತ್ರಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನ ಮಾಡಿದ ನಂತರ ನಿಮಗೇನೆ ಗೊತ್ತಾಗುತ್ತೆ. ಇದನ್ನು ಮಾಡಿದ ಒಂದು ದಿನಕ್ಕೇ ನಿಮಗೆ ಒಂದು ದಿನ ಅಂದರೆ ಇವತ್ತು ನೀವು ಮಾಡಿರ್ತೀರಾ, ನಾಳೆ ದಿನದಿಂದಲೇ ನಿಮಗೆ ಹಣ ಯಾವ ರೀತಿ ವೃದ್ಧಿಸುತ್ತೆ ಅಂತ ನೀವೇ ಕಣ್ಣಾರ ನೋಡಿ. ಏಕೆಂದರೆ ಇದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ಚಮತ್ಕಾರದ ಒಂದು ರೀತಿಯಲ್ಲಿರುವಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ತಂತ್ರ ಪರಿಹಾರ. ನಮ್ಮ ಮನೆಯಲ್ಲಿರುವಂಥ ಹಣದ ದಾರಿದ್ರ್ಯತೆನ ನಿವಾರಣೆ ಮಾಡಿಕೊಂಡು ಹಣನ ವೃದ್ಧಿಸಿಕೊಳ್ಳ ಅಂದರೆ ಹಣವನ್ನು ವೃದ್ಧಿಸೋಕ್ಕೋಸ್ಕರನೇ ಮಾಡ್ಕೊಳ್ತಾ ಇರುವಂಥ ಒಂದು ತಂತ್ರದ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದನ್ನ ನೀವು ಮಾಡಿದ ನಂತರ ನೀವೇ ಆಶ್ಚರ್ಯ ಪಡ್ತೀರ, ಅಷ್ಟರ ಮಟ್ಟಿಗೆ ನಿಮ್ಮ ಜೀವನನೇ ಬದಲಾಗುತ್ತೆ. 4 ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ. ಅದೃಷ್ಟ ಅಂತ ಅನ್ನೋದು ನಿಮ್ಮ ಬೆನ್ನೆ ಹಿಂದೆಯೇ ಇರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡಿಕೊಂಡು, ಇಲ್ಲಿ ಹಣಕಾಸಿಗೆ ಸಂಬಂಧಿಸಿದಂತಹ ಸಮಸ್ಯೆ ನಿವಾರಣೆ ಆದಮೇಲೆ ಇನ್ನು ಯಾವ ಸಮಸ್ಯೆ ಇರುತ್ತೆ ಹೇಳಿ? ಇನ್ಯಾವ ಸಮಸ್ಯೆನೂ ಕಾಡಲ್ಲ ಅಂತಲೇ ಹೇಳ್ಬೋದಲ್ವ? ಹೌದು ಫ್ರೆಂಡ್ಸ್, ಮೇನ್ ಪಾಯಿಂಟು ಹಣಕಾಸಿಗೆ ವೃದ್ಧಿಸಿ, ಹಣಕಾಸಿಗೆ ಬಂದಿರುವಂಥ ದಾರಿದ್ರ್ಯತೆ ನಿವಾರಣೆಯಾಗಿ ಹಣಕಾಸು ದಿನದಿಂದ ದಿನಕ್ಕೆ ವೃದ್ಧಿಸುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮಗೆ ಆಶೀರ್ವಾದ ಮಾಡ್ತಾರೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಸ್ಥಿರವಾಗಿ ಬಂದು ನಿಂತು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಭೋಗ ಭಾಗ್ಯಗಳನ್ನೇ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ತಂತ್ರದ ಪರಿಹಾರ. ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು.
ಇದು 100ಗೆ 105% ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ತಂತ್ರಗಾರಿಕೆ ಅಂತಲೂ ಸಹ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಮತ್ತು ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಇದನ್ನ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಪ್ರತಿಯೊಬ್ಬರೂ ಸಹ ಇವತ್ತು ಮಂಗಳವಾರ ದಿನ, ಇವತ್ತಿನ ದಿನ ನೀವು ಗೋಧೂಳಿಯ ಸಮಯದಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು 10 ಗಂಟೆ ಮೇಲೆ 12 ಗಂಟೆ ಒಳಗಡೆ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಯಾವ ರೀತಿ ನಿಮ್ಮ ಮನೇಲಿ ಹಣ ವೃದ್ಧಿ ಆಗುತ್ತೆ, ಸಕಲ ಸೌಭಾಗ್ಯನೇ ನಿಮಗೆ ಸಿಗುತ್ತೆ, ಅಷ್ಟ ಐಶ್ವರ್ಯನ ಪ್ರಾಪ್ತಿಯಾಗುತ್ತೆ, ವಿಪರೀತವಾದಂತಹ ಧನವನ್ನು ವೃದ್ಧಿಸುವಂತಹ ಒಂದು ತಂತ್ರಗಾರಿಕೆ ಇದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಇದೊಂದು ತುಂಬ ಇದಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ಫಸ್ಟು ಮೊದಲು ನೀವು ನಮ್ಮ ಚಾನಲ್ ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಿಮ್ಗೆಲ್ಲರಿಗೂ ಇದು ಯೂಸ್ ಆಗಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಅನ್ನೋದಕ್ಕೋಸ್ಕರ ಅಲ್ವಾ ನಾವು ನಮ್ಮ ಒಂದು ಚಾನಲ್ಲು ನಮ್ಮದಲ್ಲ, ನಿಮ್ಮ ಚಾನಲ್ಲು. ಹಾಗಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಕೆಲವೊಂದು ತಂತ್ರಗಾರಿಕೆಗಳನ್ನು, ತಂತ್ರ ಪರಿಹಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಸಹ ಇದನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ಒಳ್ಳೇದಾಗಿರೋದಲ್ಲ, ನಿಮಗೂ ಸಹ ಒಳ್ಳೇದಾಗಬೇಕು. ಮೇನ್ ಪಾಯಿಂಟ್ ನಮ್ಗೆ ಯಾವ ರೀತಿ ಒಳ್ಳೇದಾಗಿದೆ ಅದು ಸಹ ನಿಮಗೂ ಆಗಬೇಕು ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ಈ ಚಿಕ್ಕದಾದ ತಂತ್ರ ಪರಿಹಾರನ ಮಾಡಿಕೊಂಡು ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ, ನಿಮ್ಮ ಜೀವನ ಸುಖವಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ನಾನು ಹಾಕುವಂತಹ ಕೆಲವೊಂದು ವೀಡಿಯೋಸ್ಗಳಿಗೆ ಎಷ್ಟೊಂದು ಜನ ಹೇಳ್ತೀನಿ ಫ್ರೆಂಡ್ಸ್, ಆದರೆ ನಾನು ನಿಮಗೆ ಯಾರಿಗೂ ಸಹ ನಾನು ಇದನ್ನು ತೋರಿಸಿಲ್ಲ, ಅಂದರೆ ಈ ಹಾಕುವಂಥ ಮೆಸೇಜ್ಗಳನ್ನ ನಾನು ನಿಮಗೆ ತೋರಿಸಿಲ್ಲ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಳ್ಳೆ ನಮಗೆ ನಾನು ಹಾಕುವಂಥ ಕೆಲವೊಂದು ವೀಡಿಯೋಸ್ಗಳನ್ನ ನೋಡಿ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡ್ತಾ ಇದ್ದೀರಾ, ಅದಕ್ಕೆ ನನಗೆ ನಿಮಗೆ ಚಿರಋಣಿಯಾಗಿರ್ತೀನಿ ಅಂತಲೇ ಹೇಳ್ತೀನಿ. ಏಕೆಂತಂದರೆ ನಾವು ಹಾಕುವಂಥದ್ದು ನಿಮ್ಮೆಲ್ಲರಿಗೂ ಯೂಸ್ ಆಗಬೇಕು, ಮೇನ್ ಪಾಯಿಂಟ್ ಅದಲ್ವಾ. ಹೌದು ಫ್ರೆಂಡ್ಸ್, ಸುಮಾರು ಜನ ನನಗೆ ಮೆಸೇಜ್ ಮಾಡಿದ್ದೀರಾ, ಮೇಡಮ್ ನಾವು ನೀವು ಹೇಳ್ಕೊಟ್ಟಿದ್ದಂಥದ್ದನ್ನ ಮಾಡಿದ್ದೀವಿ, ನನಗೆಲ್ಲ ವರ್ಕ್ ಆಗಿದೆ, ನಮಗೆ ಒಳ್ಳೇದಾಗ್ತಾ ಇದೆ ಅಂತ. ಮೇನ್ ಪಾಯಿಂಟ್ ನನಗೆ ಒಳ್ಳೇದಾಗಬೇಕು, ಅದೇ ಮೇನ್ ಪಾಯಿಂಟ್ ಫ್ರೆಂಡ್ಸ್. ಹಾಗಾಗಿ ಪ್ರತಿಯೊಬ್ಬರೂ ಸಹ ಇದನ್ನ ಮಾಡ್ಕೊಳ್ಳಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಎಲ್ಲರಿಗೂ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಇದೇ ರೀತಿ ಇರುವಂಥ ಒಂದು ಸೂಪರಾಗಿ ನಿಮ್ಮೆಲ್ಲರಿಗೂ ವರ್ಕ್ ಮಾಡುವಂತಹ, ಮೇನಾಗಿ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆನ ನಿವಾರಣೆ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.